ಮೊದಲನೇದಾಗಿ ಅಯೋಧ್ಯ ಶ್ರೀರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಎಲ್ಲರಿಗೂ ಶುಭಾಶಯಗಳು. ಹಾಗೂ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮಗೆ ವರ್ಷದಲ್ಲಿ ಒಂದು ಸಾರಿ ದೀಪಾವಳಿ ಆಚರಣೆ ಮಾಡಿದರೆ, ಇದು ಇತಿಹಾಸದ ಮೊದಲನೇ ಬಾರಿಗೆ ನಾವು ಎರಡನೇ ಸರಿ ದೀಪಾವಳಿ ಆಚರಣೆ ಮಾಡುವಂಥ ಸೌಭಾಗ್ಯ ನಮ್ಮದೆಲ್ಲದಾಗಿದೆ. ಇದು ಹಿ- ಸಮಸ್ತ ಹಿಂದೂ ಕುಲ ಬಾಂಧವರಿಗೆ ಒಂದು ಶೌರ್ಯದ ಪ್ರತೀಕ, ಒಂದು ಹೆಮ್ಮೆಯ ವಿಷಯ. ಇದು ಜಗಳ, ಇದು ಯುದ್ಧ, ಇದು ಸಂಘರ್ಷ ಒಂದು ವರ್ಷ ಅಲ್ಲ, ನೂರು ವರ್ಷ ಅಲ್ಲ, ಇನ್ನೂರು ವರ್ಷ ಅಲ್ಲ, ಸರಿ ಸುಮಾರು ಐದು ನೂರು ಶತಮಾನಗಳವರೆಗೆ ಅದು ಎಷ್ಟು ಎರಡು ಸ್- ಲಕ್ಷಕ್ಕೂ ಹೆಚ್ಚು ಕಾರ್ ಸೇವಕರು ತಮ್ಮ ಪ್ರಾಣ ಬಲಿದಾನವನ್ನು ಕೊಟ್ಟು ಇವತ್ತು ಅದೇ ಎಲ್ಲಿ ರಾಮ ಮಂದಿರ ಇತ್ತೋ, ಎಲ್ಲಿ ರಾಮಚಂದ್ರ ಹುಟ್ಟಿದ್ನೋ ಅದೇ ಜಾಗದಲ್ಲಿ ಇವತ್ತು ಮತ್ತೆ ಬಾಲರಾಮ ಪ್ರತಿಷ್ಠಾಪನೆ ಆಗ್ತಿದ್ದಾನೆ. ಇದು ಎಲ್ಲ ತುಂಬ ಹಿಂದೂ ಸಮಾಜ, ಹಿಂದೂ ಕುಲ ಬಾಂಧವದವರಿಗೆ ಬಹಳ ಹೆಮ್ಮೆ ಪಡುವಂಥ ವಿಷಯ. ಈ ಇದು ಈ ಈ ಸಂಘರ್ಷಕ್ಕೆ, ಈ ಅಂತ ಸಂಬಂಧ, ಈ ಸಂದರ್ಭಕ್ಕೆ ಕ್ಷಣಗಣ ಸಂ ಬಹಳ ಸಂತೋಷದ ಸಮಯ. ಎಲ್ಲ ಹನುಮಾನ್ ಮಂದಿರದಲ್ಲಿ ಪೂಜೆ, ಬೆಳಗ್ಗೆ ಪೂಜೆಯನ್ನು ಮಾಡಿವಿ. ಪೂಜೆ ಮಾಡೋ ಮುಖಾಂತರ ಇವಾಗ ಲಡ್ಡು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು.
ಮತ್ತೆ ಸಾಯಂಕಾಲ ಏನಾದ್ರು ಕಾರ್ಯಕ್ರಮ ಇದನ್ನ?
ಸಾಯಂಕಾಲ ನಮ್ಮ ಕೋಳಿವಾಡದಿಂದ ಎಲ್ಲ ಮಾತೆಯರನ್ನ ತಲೆ ಮೇಲೆ ಕಳಸವನ್ನು ಇಟ್ಕೊಂಡು ಒಂದು ಮೆರವಣಿಗೆ ಮಾಡ್ತಾ ಇದ್ವಿ, ಶೋಭಾಯಾತ್ರೆ.
ಇವತ್ತು ನಾವು ನೀವೆಲ್ಲ ನೋಡ್ತಿರ್ಬೋದು, ಇವತ್ತು ಇಡೀ ವಿಶ್ವದ ತುಂಬ ಒಂದು ಸಂಭ್ರಮಾಚರಣೆ ತುಂಬ ಅದು. ಎಲ್ಲರ ಮನೆಯಲ್ಲೂ ಒಂದು ಹಬ್ಬದ ವಾತಾವರಣ ಒಂದು ಕ್ರಿಯೇಟ್ ಆಗ್ಯದ. ಯಾಕಂದ್ರೆ ಒಂದು ಐದುನೂರು ವರ್ಷಗಳ ಒಂದು ನಾವೇನು ಕಾಯುವಿಕೆ ಇತ್ತಲ್ಲ, ಇವತ್ತು ಅಂತ್ಯಗೊಂಡು ಇವತ್ತು ಅಯೋಧ್ಯೆಯಲ್ಲಿ ಬಾಲರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಆ ಮನ್ ಬಾ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಆಗ್ತಿದೆ. ನಮ್ಮ ಹಿಂದೂಗಳಿಗೆ ಎಲ್ರಿಗೂ ಒಂದು ಸಂತೋಷದ ಸಂಗತಿ, ಪ್ರೌಢ ಆಗ್ತದೆ ನಮ್ಗೆ. ವಿಶೇಷವಾಗಿ ನೂರ ನಲವತ್ತು ಕೋಟಿ ನೂರ ನಲವತ್ತು ಕೋಟಿ ಭಾರತೀಯರು ಹೆಮ್ಮೆ ಪಡುವಂಥ ಒಂದು ವಿಷಯ ಇವತ್ತು ನಮ್ಮೆಲ್ಲರ ಕನಸು. ಎಷ್ಟೋ ಕರಸೇವಕರ ಒಂದು ಬಲಿದಾನದ ಮೇಲೆ ಇವತ್ತು ನಾವೆಲ್ಲರೂ ನಮ್ಮ ಕಣ್ ತುಂಬ್ಕೊಳ್ತಾ ಇದ್ದೀವಿ ರಾಮ ಮಂದಿರವನ್ನು. ನಮ್ಮ ಪುಣ್ಯವೇ ಸರಿ ಅಂತ ನಾವು ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ನೂರ ನಲವತ್ತು ಕೋಟಿ ಭಾರತೀಯರೆಲ್ಲರಿಗೂ ರಾಮ ಮಂದಿರದ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಸ- ಸಂದರ್ಭದಂದು ಶುಭ ಕೋರುತ್ತೇನೆ. ನಾವೆಲ್ಲರೂ ಒಟ್ಟಾಗಿ ಈ ಭಾರತವನ್ನು ಮತ್ತೆ ವಿಶ್ವಗುರು ಭಾರತವನ್ನಾಗಿ ಮಾಡೋಣ. ನಾವೆಲ್ಲರೂ ಯಾ ಎಲ್ಲರೂ ಸೇರಿ ಭಾರತವನ್ನು ಸದೃಢ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.